ತುಂಬ ಜನ ನನ್ನ ಬ್ಲೇಡ್ ಹಾಕ್ತೀರಾ ಸರ್, ಕುಯ್ತೀರಾ ಸರ್ ಅಂತೆಲ್ಲ ಹೇಳ್ತಾರೆ. ಸರಿ ರೀ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಇದರಲ್ಲಿ ಎಲ್ಲಾನ ಬ್ಲೇಡ್ ಹಾಕಂಗೆ ಕುಯ್ದಿರಂಗೆ ನಿಮ್ಗನ್ಸ್ತು ಅಂದಾಗ ಒಂದು ಲೇಔಟಲ್ಲಿ ನಾವು ಸೈಟ್ ತಗೊಬೇಕು ಅಂತ ಹೋಗ್ತೀವಿ. ಅವರು ನಾನಾ ರೀತಿಯ ಡೆವಲಪ್ಮೆಂಟ್ಗಳಾಗುತ್ತೆ, ನಾನಾ ರೀತಿಯ ಡಾಕ್ಯುಮೆಂಟ್ಗಳಿದೆ, ಹಾಗಿದೆ ಹೀಗಿದೆ ಅಂತ ಡೆವಲಪರ್ ಆಗಲಿ, ಲ್ಯಾಂಡ್ ಓನರ್ ಆಗಲಿ, ಮಾರ್ಕೆಟಿಂಗ್ ಮಾಡೋರಾಗಲಿ ಎಲ್ಲರೂ ಹೇಳ್ತಾರೆ. ಅದಷ್ಟೇ ಅಲ್ಲ ರೀ, ಯೂಟ್ಯೂಬರಲ್ಲಿ ಎಷ್ಟೋ ಜನ ಯೂಟ್ಯೂಬರ್ಗಳು ಲೇಔಟ್ಗಳನ್ನ ಪ್ರಮೋಟ್ ಮಾಡಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ, ಈ ಲೇಔಟ್ ಹಾಗಿದೆ ಹೀಗಿದೆ ಈ ಥರ ಗ್ರೋ ಆಗ್ತಾ ಇದೆ ಅಂತ. ಒಂದು ಸೈಟ್ಗೆ ಅಥವಾ ಆ ಲೇಔಟ್ಗೆ ಪ್ರಾಬ್ಲಮ್ ಬಂತು ಅಂದಾಗ ಇವರೆಲ್ಲರೂ ಬಂದು ಸ್ಟ್ಯಾಂಡ್ ಆಗ್ತಾರ ನಿಮಗೆ? ಒಂದು ಸೈಟ್ ತಗೊಳ್ಳುವಾಗ ಎಲ್ಲ ಪ್ರಮೋಟ್ ಮಾಡ್ತಾರೆ, ಅದೇ ಸೈಟಲ್ಲಿ ಅಥವಾ ಲೇಔಟ್ಗೆ ಪ್ರಾಬ್ಲಮ್ ಬಂದಾಗ ಇವ್ರು ಯಾಕೆ ಬರೋಲ್ಲ? ಎಷ್ಟೋ ರೆವಿನ್ಯೂ ಲೇಔಟ್ಗಳು ಫಾರ್ಮ್ ಆಗ್ಬಿಟ್ಟಿದೆ, ಬಿ ಡಿ ಎ ಬೇರೆ ನೋಟಿಫಿಕೇಶನ್ ಮಾಡಿದೆ ಇಷ್ಟು ಅನ್ಆಥರೈಸ್ ಲೇಔಟ್ಗಳಾಗಿದೆ ಅಂತ. ಅದು ಬಿಟ್ಟು ಇನ್ನೂ ಹೆಚ್ಚಿನ ರೆವಿನ್ಯೂ ಪ್ರಾಪರ್ಟಿಗಳ ಲೇಔಟ್ಗಳು ಫಾರ್ಮ್ ಆಗಿದೆ. ಇದೆಲ್ಲ ಸರ್ಕಾರಕ್ಕೆ ಗೊತ್ತಾಗಲ್ವಾ? ಈಗ ಸಡನ್ ಆಗಿ ಎಷ್ಟೋ ಲೊಕೇಶನ್ಗಳಲ್ಲಿ ಭೂಮಿನ ಅಕ್ವೈರ್ ಮಾಡೋಕ್ಕೆ ಗೌರ್ಮೆಂಟ್ ಪ್ಲಾನ್ ಮಾಡ್ತಾ ಇದೆ. ಈ ರೆಕಾರ್ಡ್ಗಳಿಲ್ಲದೆ ಹೇಗೆ ಇವರು ಅಕ್ವೈರ್ ಮಾಡ್ಕೊತಾರೆ ಅಂತ ಹಲವು ಜನರಿಗೆ ಕ್ವಶನು. ಇವತ್ತು ನನಗೆ ಗೊತ್ತಿರಂಗೆ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ನಿಮಗೆ ಯೂಸ್ಫುಲ್ ಆಯಿತು ಅಂದಾಗ ಗೊತ್ತಲ್ಲ. ಇವತ್ತು ಈ ವಿಡಿಯೋಲಿ ಕೆಲವು ಇನ್ಫಾರ್ಮೇಶನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು. ರೆವಿನ್ಯೂ ಪ್ರಾಪರ್ಟಿಗಳು ಯಾರ್ಯಾರು ಪರ್ಚೇಸ್ ಮಾಡಿದಿರಲ್ಲ ನಿಮ್ಗೇನೆ ಈ ವಿಡಿಯೋ. ಯಾಕಪ್ಪ ಅಂದಾಗ, ಅಲ್ಲ ಸರ್ ನಮ್ದು ಲೇಔಟ್ ಆಗಿದೆ, ಸೈಟ್ ಇದೆ, ಕ್ರಯಪತ್ರ ಆಗಿದೆ, ಸರ್ಕಾರಕ್ಕೆ ಗೊತ್ತೇ ಆಗಲ್ವಾ? ಸಡನ್ ಆಗಿ ನೋಟಿಫಿಕೇಶನ್ ಆಗ್ತಾ ಇದ್ದಾರೆ, ನಿಮ್ಮ ಜಮೀನು ಅಕ್ವೈರ್ ಆಗ್ತಾ ಇದೆ, ನಿಮ್ಮ ಲೇಔಟ್ ಅಕ್ವೈರ್ ಆಗ್ತಾ ಇದೆ ಅಂತೆಲ್ಲ ಈ ತರ ತೋರಿಸ್ತಾರಲ್ಲ, ಯಾಕೆ ಸರ್ಕಾರಕ್ಕೆ ಗೊತ್ತಾಗಲ್ವಾ ಅಂತ ತುಂಬಾ ಜನಗಳ ಕ್ವಶನ್. ಇವತ್ತು ನನ್ಗೆ ಗೊತ್ತಿರಂಗೆ ತಿಳಿಸ್ತಾ ಇದ್ದೀನಿ. ಇಂಪಾರ್ಟೆಂಟ್ ರೀ ಇದು, ನೀವು ತಿಳ್ಕೊಳ್ಳಿ. ಇನ್ಮೇಲೆ ತಗೊಳ್ಳೋರಾಗ್ಲಿ ತಗೊಂಡಿರೋರಾಗ್ಲಿ ಈ ಅವೇರ್ನೆಸ್ನ ನೀವು ತಿಳ್ಕೊಳ್ಳೇಬೇಕು ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಕ್ರಯಪತ್ರ ಸೇಲ್ ಡೀಡ್ ಮಾಡ್ಕೊಳ್ಳುವಾಗ ರೆವಿನ್ಯೂ ಪ್ರಾಪರ್ಟಿಗಳು ರಿಜಿಸ್ಟ್ರೇಷನ್ ಆಗುತ್ತೆ, ನೋಂದಣಿ ಇಲಾಖೆಗೆ ಚಾರ್ಜಸ್ಗಳು ಕಟ್ತೀರಾ, ಏನೋ ಸೇಲ್ ಡೀಡ್ದು ವ್ಯಾಲ್ಯೂಯೇಷನ್ ಇದೆ, ಗೌರ್ಮೆಂಟು ಶುಲ್ಕ ಅದೇ. ಆದರೆ ನಿಮ್ಮ ರಿಜಿಸ್ಟ್ರೇಷನು ಯಾವ ರೀತಿ ಆಗಿದೆ ಅನ್ನೋದನ್ನ ನಿಮ್ಮ ಇ ಸಿಲಿ ರಿಫ್ಲೆಕ್ಟ್ ಆಗುತ್ತೆ. ಎಷ್ಟೋ ಜನ ರೆವಿನ್ಯೂ ಪ್ರಾಪರ್ಟಿಗಳು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟು ನನ್ನ ಹತ್ರ ಕ್ರಯಪತ್ರ ಇದೆ ಅಂತ ಹೇಳ್ತಾರೆ. ನಿಮ್ಮ ಇ ಸಿಲಿ ಯಾವ ಕ್ಯಾಟಗರಿಲಿ ಯಾವ ಆರ್ಟಿಕಲಲ್ಲಿ ಈ ಪತ್ರ ನೋಂದಣಿ ಆಗಿದೆ ಅಂತ ಯಾರಾದರೂ ಚೆಕ್ ಮಾಡಿದ್ದೀರಾ? ರೆವಿನ್ಯೂ ಪ್ರಾಪರ್ಟಿಗಳನ್ನ ನೀವು ಪರ್ಚೇಸ್ ಮಾಡುವಾಗ ಅಥವಾ ಪರ್ಚೇಸ್ ಮಾಡಿ ಆದ್ಮೇಲೂ.
ನಿಮ್ಮ ಜಮೀನಿನ ಆರ್ ಟಿ ಸಿಲಿ ಅದು ಕೃಷಿ ಜಮೀನು ಅಂತ ರಿಫ್ಲೆಕ್ಟ್ ಆಗ್ತಾನೆ ಇರುತ್ತೆ. ನೀವು ಎಷ್ಟು ಜನ ರಿಯಲೈಸ್ ಮಾಡ್ಕೊಂಡಿದ್ದೀರಾ, ನೀವು ತಗೊಂಡಾಗಿರೋ ಪ್ರಾಪರ್ಟಿ ಎರಡು ವರ್ಷ ಮೂರು ವರ್ಷ ಆದ್ರೂ ಆರ್ ಟಿ ಸಿಲಿ ಕೃಷಿ ಜಮೀನು ಅಂತಾನೆ ಬರ್ತಾ ಇರುತ್ತೆ. ಇದನ್ನ ಯಾಕೆ ನೀವು ರಿಯಲೈಸ್ ಮಾಡ್ಕೊಳ್ಳಲ್ಲ? ಯಾಕಪ್ಪ ಅಂದಾಗ ನೀವು ಹೇಳ್ತೀರಾ, ಸರ್ ಇದು ರೆವಿನ್ಯೂ ಪ್ರಾಪರ್ಟಿ ಅಲ್ವಾ, ಕೃಷಿ ಜಮೀನು ಅಂತ ತೋರಿಸ್ತಾನೆ ಇರುತ್ತೆ ಅಂತ ನೀವು ನೀವೇ ಸಮಾಧಾನ ಮಾಡ್ಕೊಂತೀರಾ. ಇದು ಸರ್ಕಾರಕ್ಕೆ ಗೊತ್ತಾಗುತ್ತಾ? ನೀವು ರಿಜಿಸ್ಟರ್ ಮಾಡ್ಕೊಂಡಿರುವ ರೆವಿನ್ಯೂ ಪ್ರಾಪರ್ಟಿ ಸೇಲ್ ಡೀಡಲ್ಲಿ ಮಾತ್ರ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ, ಇ ಸಿಲಿ ಮಾತ್ರ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ ಈ ತರದ ಟ್ರಾನ್ಸಾಕ್ಷನ್ ಈ ಸರ್ವೆ ನಂಬರಲ್ಲಿ ಆಗಿದೆ ಅಂತ. ಆದರೆ ಲ್ಯಾಂಡ್ ರೆಕಾರ್ಡ್ಗಳಲ್ಲಿ, ಆರ್ ಟಿ ಸಿಗಳಲ್ಲಿ ಯಾವುದೇ ತರದ ರಿಫ್ಲೆಕ್ಷನ್ ಆಗಿರಲ್ಲ. ಲ್ಯಾಂಡ್ ಓನರ್ ಹೆಸರೇ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಇದು ಪಂಚಾಯತಿಯವ್ರಿಗೂ ಗೊತ್ತು ಹಾಗೂ ವಿಲೇಜ್ ಅಕೌಂಟೆಂಟ್ಗೂ ಗೊತ್ತು. ಇವರಿಬ್ಬರು ತಲೆನೇ ಕೆಡ್ಸ್ಕೊಳ್ಳಲ್ಲ. ಈ ಥರ ರೆವಿನ್ಯೂ ಲೇಔಟ್ ಫಾರ್ಮ್ ಆಗಿದೆ, ನಾವು ಸರ್ಕಾರಕ್ಕೆ ಇಂಟಿಮೇಷನ್ ಕೊಡೋಣ ಅಂತ ಅವರು ತಲೆ ಕೆಡಿಸ್ಕೊಳ್ಳಲ್ಲ, ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಈ ಥರ ರೆವಿನ್ಯೂ ಪ್ರಾಪರ್ಟಿಗಳು ಎರಡು ಮೂರು ವರ್ಷ ಆದಮೇಲೆ ಕೆಲವು ಪ್ರಾಪರ್ಟಿ ಓನರ್ಗಳು ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇಲ್ಲಿ ನೆಲೆ ಮಾಡ್ಕೊಂಬಿಡೋಣ ಅಂತ ಬಿಲ್ಡ್ ಮಾಡೋರು ಇದ್ದಾರೆ. ಕೆಲವರು ಬಿಲ್ಡರ್ಗಳು ಬಿಲ್ಡ್ ಮಾಡ್ಬಿಟ್ಟು ಮಾರೋರು ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಬೆಸ್ಕಾಮಿಂದ ಕನೆಕ್ಷನ್ ಸಿಗ್ತಾ ಇತ್ತು. ಅವ್ರಿಗೇನೋ ಗೈಡ್ಲೈನ್ಸ್ ಇರಲಿಲ್ಲ, ಇವ್ರು ಕೊಡಬೇಕು ಇವ್ರು ಕೊಡಬಾರ್ದು ಅಂತ ಸರ್ಕಾರದಿಂದ ಯಾವುದೇ ಥರದ ರೂಲ್ಸ್ಗಳನ್ನ ಹಾಕಿರಲಿಲ್ಲ. ಸೊ ಕೊಡ್ತಾ ಇದ್ರು. ಸೊ ಪಂಚಾಯತಿಯವರು ಏನಪ್ಪ ಮಾಡ್ತಾ ಇದ್ರು ಅಂದ್ರೆ, ನೀವು ಕಟ್ಕೊಂಡಿದ್ದೀರಾ ಕಟ್ಕೊಳ್ಳಿ, ಆದರೆ ನಮಗೆ ಯಾವುದೇ ಥರದ ಗೈಡ್ಲೈನ್ಸ್ಗಳು ಬಂದಿಲ್ಲ, ನಿಮ್ಮಿಂದ ಕಂದಾಯ ಅಥವಾ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಳ್ಳೋಕ್ಕೆ ರೂಲ್ಸ್ ಬಂದಿಲ್ಲ ಅಂತ ಬಿಟ್ಬಿಡೋರು. ಇದು ಏನಕ್ಕೆ ಬಿಡ್ತಾ ಇದ್ರು ಅಂತ ಜನ ಅವೇರ್ನೆಸ್ ತಗೊಂತಾನೆ ಇರಲಿಲ್ಲ. ಅಯ್ಯೋ ಯಾವುದೇ ಥರದ ಪ್ಲ್ಯಾನ್ ಇಲ್ಲದೆ ನಮಗೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಬಿಟ್ಟವ್ರೆ, ನಾವು ಕಟ್ಕೊಂಡ್ಬಿಡೋಣ ಅಂತ ಕಟ್ಕೊಂಡ್ಬಿಡೋರು. ಕರೆಂಟ್ ಕನೆಕ್ಷನ್ ಸಿಕ್ಕಿದೆ, ನೀರು ಸಿಕ್ಕಿಲ್ಲ ಅಂದರೆ ಲೇಔಟಲ್ಲೇ ಒಂದು ಬೋರ್ ಹೊಡೆದವ್ರೆ, ಸಪೋಸ್ ಹೊಡೆದಿಲ್ಲ ಅಂದರೆ ನಾವೇ ಒಂದು ಬೋರ್ ಹಾಕ್ಸೋಣ. ಅದಷ್ಟೇ ಅಲ್ಲ, ನಮ್ಮ ಮಲಿನ ನೀರು ಹೋಗೋಕ್ಕೆ ದಾರಿ ಇಲ್ಲ ಅಂದಾಗ ಪಿಟ್ ಹಾಕೊಳ್ಳೋಣ, ಇವತ್ತಲ್ಲ ನಾಳೆ ಪಂಚಾಯತಿಯಿಂದ ಅಥವಾ ಸರ್ಕಾರದಿಂದ ಏನೇ ಒಂದು ರೂಲ್ಸ್ ಬರುತ್ತೆ ಅವಾಗ ನೋಡ್ಕೊಳ್ಳೋಣ ಅಂತ ಹೇಳೋರು ಕಟ್ಕೊಂಡು ಇವಾಗಲೂ ವಾಸವಾಗಿರೋರು ತುಂಬ ಜನ ಇದ್ದಾರೆ. ನಿಜ ಅಲ್ವೇನ್ರಿ? ಇಲ್ಲಿವರೆಗೂ ನೋಡಿಯೋರು ನಿಮ್ಗೆ ಅರ್ಥ ಆಗಿರುತ್ತೆ. ಈ ಥರನೇ ತುಂಬ ಜನ ಹೋಗ್ತಾ ಇರೋದು. ಯಾಕೆ ಅಂದರೆ ಇವತ್ತಲ್ಲ ನಾಳೆ ಸರ್ಕಾರ ನಮಗೆ ಯಾವುದಾದೊಂದು ಬೇಸಿಕ್ ಕಮ್ಯುನಿಟಿಗಳನ್ನ ಬಿಟ್ಟೇ ಬಿಡ್ತಾರೆ ಅಂತ ಯೋಚನೆ ಮಾಡಿ ಸಿಟಿ ಔಟ್ರುಗಳಲ್ಲೂ ಇದೇ ಪ್ಲ್ಯಾನ್ ಮಾಡಿಕೊಂಡು ಇರೋರು ತುಂಬ ಜನ ಇದ್ದಾರೆ. ಇಷ್ಟೆಲ್ಲ ಕಟ್ಕೊಂಡು ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿಕೊಂಡು ವಾಸವಾಗಿರೋರು ನೀವು ಯಾವತ್ತೂ ಏನು ಯೋಚನೆ ಮಾಡಲ್ಲ. ಅಲ್ಲ, ಪಂಚಾಯತಿಯವ್ರು ಏನಕ್ಕೆ ಕಂದಾಯ ತಗೊಂತ ಇಲ್ಲ, ಪಂಚಾಯತಿಯವ್ರು ಏನಕ್ಕೆ ನನ್ಗೆ ಪ್ಲಾನ್ ಸ್ಯಾಂಕ್ಷನ್ ಕೊಡ್ತಾ ಇಲ್ಲ, ಪಂಚಾಯತಿಯವ್ರು ಏನಕ್ಕೆ ನಾನು ನೀರು ಕೊಡ್ತಾ ಇಲ್ಲ, ನನ್ನ ಮಲಿನ ನೀರು ಹೋಗೋಕ್ಕೆ ದಾರಿ ಮಾಡಿಕೊಡ್ತಾ ಇಲ್ಲ. ಅದಷ್ಟೇ ಅಲ್ಲ, ಇವತ್ತಿಗೂ ನನ್ನ ಜಮೀನು ಯಾವ್ದು ನನ್ನ ಸೈಟ್ ಇದೆಯಲ್ಲ ಆ ಜಮೀನು ಇವತ್ತಿಗೂ ಕೃಷಿ ಅಂತ ರಿಫ್ಲೆಕ್ಟ್ ಆಗ್ತಾ ಇದೆ. ಇದಕ್ಕೆ ಏನಾದರೂ ಇಂಪ್ಲಿಮೆಂಟೇಷನ್ ಮಾಡಬೇಕು. ಜನರಲ್ಲಿ ಎಲ್ಲ ಜನರು ಈ ಥರನೇ ರೆವಿನ್ಯೂ ಪ್ರಾಪರ್ಟಿಗಳನ್ನ ತಗೊಂಡು ಒಂದೊಂದಾಗೆ ಒಂದೊಂದಾಗೆ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ವಾಸವಾಗಿರೋದು ಅಲ್ವರ? ಇದು ನಿಜ.
ನನಗೆ ಗೊತ್ತಿರಂಗೆ ಹೇಳಿದ್ದೀನಿ. ಸೊ ನಿಜ ಅನ್ಸಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾಕಪ್ಪ ಅಂದಾಗ ಇನ್ನೂ ಹೆಚ್ಚಿನ ಮಾಹಿತಿಗಳಿದೆ. ಇದರಲ್ಲಿ ಮುಖ್ಯವಾಗಿ ಬರೋದು ಏನಪ್ಪ ಅಂದಾಗ ಕೃಷಿ ಜಮೀನು ಅಂತ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಬರ್ಲಿ ಬಿಡಿ, ಕೃಷಿ ಜಮೀನು ಅಂತ ರಿಫ್ಲೆಕ್ಟ್ ಆಗ್ತಾ ಇರಲಿ. ನೀವು ಸೈಟ್ ಪರ್ಚೇಸ್ ಮಾಡಿದ್ರಿ, ಎಲ್ಲ ಆಯಿತು. ಆ ಕೃಷಿ ಜಮೀನು ಯಾರಿಗೆ ಹೆಂಗೆ ಬಂತು, ಸರ್ಕಾರದಿಂದ ಬಂತ ಅಥವಾ ಇದೆಲ್ಲ ಕೃಷಿಕರ ಫ್ಯಾಮಿಲಿಯಿಂದಾನೇ ಟ್ರಾನ್ಸಾಕ್ಷನ್ ಆಗಿರೋದು, ಇದಕ್ಕೂ ಸರ್ಕಾರಕ್ಕೂ ಯಾವುದು ಸಂಬಂಧ ಇಲ್ಲದಿರುವ ಡಾಕ್ಯುಮೆಂಟ್ ನಮ್ಮದು ಅಂತ ನೀವು ಅವೇರ್ನೆಸ್ ತಗೊಬೇಕು ಅಲ್ವರ? ಅದನ್ನು ತಗೊಳಲ್ಲ ತುಂಬ ಜನ. ಅದಾದಮೇಲೆ ಕೆಲವು ಪ್ರಾಪರ್ಟಿಗಳು ಸರ್ಕಾರದಿಂದಾನೇ ಕೊಟ್ಟಿರ್ತಾರೆ, ಅದು ಇನಾಮ್ ಮೂಲಕ ಅದು ರದ್ದಾಗಿರ್ತದೆ. ಅದ್ರ ಬಗ್ಗೆ ನಮ್ಮ ಜನಗಳು ಅವೇರ್ನೆಸ್ ತಗೊಳ್ಳೋದೇ ಇಲ್ಲ. ಏನಕ್ಕೆ ಕೊಟ್ಟರು, ಏನಕ್ಕೆ ಕ್ಯಾನ್ಸಲ್ ಮಾಡಿದ್ರು, ಅದನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಇಟ್ಕೊಂಡ್ರಿ ಅಂದಾಗ ನಿಮ್ಮ ಸೈಟ್ಗೆ ನಿಮ್ಮ ಜಮೀನಿಗೆ ತಾನೇ ಸೇಫ್ಟಿ ಅದು. ಅದು ಯಾಕೆ ನೀವು ತಗೊಳ್ಳಲ್ಲ? ಕೇಳಿದಾಗ ನಮ್ಗೆ ರೆವಿನ್ಯೂ ಸೈಟ್ ಮಾರಿದ್ರಲ್ಲ ಸರ್ ಡೆವಲಪರು ಅಥವಾ ಲ್ಯಾಂಡ್ ಓನರ್ ಬಂದ್ರಲ್ಲ, ಅವ್ರು ನಮ್ಗೆ ಹೇಳೇ ಇಲ್ಲ ಸರ್ ಅಂತ ಅವ್ರ ಮೇಲೆ ಹಾಕ್ತೀರಾ. ಸೊ ಅದೊಂದು ಕಡೆ ಹಂಗೆ ಇರಲಿ. ಈಗ ನೀವು ಒಂದು ಸೈಟ್ ತಗೊಂಡ್ರಿ, ಸೈಟ್ ತಗೊಳ್ಳುವಾಗ ಡೆವಲಪರು ನಿಮಗೆ ಒಂದು ಬುಕ್ಲೆಟ್ ತೋರಿಸಿರ್ತಾನೆ. ಅದು ರೆವಿನ್ಯೂ ಲೇಔಟ್ ಆಗಿರಲಿ ಅಲ್ಲ ಅಥವಾ ಅಪ್ರೂವ್ಡ್ ಲೇಔಟ್ ಆಗಿರಲಿ, ಒಂದು ಬುಕ್ಲೆಟ್ ತೋರಿಸ್ತಾನೆ. ಈ ರೀತಿ ಇದೆ, ಈ ಥರದೆಲ್ಲ ಇತ್ತು, ಇದನ್ನೆಲ್ಲ ನಾವು ಶೇಖರಣೆ ಮಾಡಿ ಈಗ ಲೇಔಟ್ ಮಾಡಿ ನಿಮಗೆ ಮಾರ್ತಾ ಇರೋದು ಅಂತ ಹೇಳ್ತಾರೆ ಅಲ್ವರ? ಜನರಲಿ ನಿಮ್ಮ ಹೆಸ್ರಿಗೆ ಸೇ ನಿಮ್ಗೆ ಇಷ್ಟ ಆಗೋಯ್ತು, ನಿಮ್ಮ ಹೆಸ್ರಿಗೆ ಸೇಲ್ ಡೀಡ್ ಮಾಡ್ಕೊಂತ ಇದ್ದೀರಾ. ಆ ಬುಕ್ಲೆಟ್ ಜೆರಾಕ್ಸ್ನ ನೀವು ಇಟ್ಕೊಬೇಕಲ್ವಾ? ತುಂಬ ಜನ ಇಟ್ಕೊಳ್ಳೋದೇ ಇಲ್ಲ. ಸೊ ರೆವಿನ್ಯೂದು ಲೇಔಟು ಪ್ಲಾನ್ ಮಾಡಿರ್ತಾರೆ, ಅದು ಅನ್ಆಥರೈಸೇ ಆಗಿರುತ್ತೆ, ಆಥರೈಸ್ಡ್ ಆಗಿರಲ್ಲ ಅಲ್ವರ? ಆ ಪ್ಲಾನ್ ಕಾಪಿನೂ ನಿಮ್ಮ ಜೊತೆಗೆ ಇಕ್ಕೊಬೇಕು. ಏನಕ್ಕೆ ಅಂದಾಗ ಈ ಸರ್ವೆ ನಂಬರಲ್ಲಿ ಈ ಸೈಟು ನಿಮ್ಮದು ಅಂತ ರೆಕಗ್ನೈಸ್ ಮಾಡ್ಕೊಳ್ಳೋಕ್ಕೆ ಆ ಪ್ಲ್ಯಾನು. ಎಷ್ಟೋ ಜನ ಆ ಪ್ಲ್ಯಾನ್ ಬಗ್ಗೆ ಯೋಚನೆನೇ ಮಾಡಲ್ಲ. ಈ ಪ್ಲ್ಯಾನಿಂದ ಮುಖ್ಯವಾಗಿ ಏನಪ್ಪ ಬರೋದು ಅಂದಾಗ ಚೆಕ್ ಬಂದು ನಿಮ್ಮ ಸೈಟಿನ ಅಕ್ಕಪಕ್ಕದ ಸೈಟ್ ನಂಬರ್ಗಳನ್ನ ರೆಕಗ್ನೈಸ್ ಮಾಡ್ಕೊಂಡ್ರೇನೆ ನಿಮ್ಮ ಸೈಟಿಗೆ ಸೇಫ್ಟಿ. ಅದು ಸೂಚ ಸೂಚಿಸದೆ ನಿಮ್ಮ ಪ್ಲ್ಯಾನು. ಆ ಪ್ಲ್ಯಾನ್ ಕಾಪಿನೂ ತಗೊಬೇಕಲ್ವಾ? ಇಷ್ಟೆಲ್ಲ ಸಮಸ್ಯೆ ಇದೆ. ನೀವು ಒಂದೇ ಒಂದು ಡಾಕ್ಯುಮೆಂಟಿಂದ ಸ್ಟ್ಯಾಂಡ್ ಆಗ್ತೀರಾ. ಯಾವುದದು? ನಿಮ್ಮ ಕ್ರಯಪತ್ರ. ಸರಿ ರೀ, ಆ ಕ್ರಯಪತ್ರದಲ್ಲಿ ಲ್ಯಾಂಡ್ ಓನರು ಡೆವಲಪರು ಇಬ್ಬರೂ ಬಂದು ನಿಮಗೆ ಫೋಟೋ ಕಾಪಿ ವಿತ್ ಸಿಗ್ನೇಚರ್ ಹಾಕ್ಕೊಟ್ಟಿದ್ದಾರಾ ಅನ್ನೋದೇ ಮುಖ್ಯವಾದದ್ದು. ಎಷ್ಟೋ ಡಾಕ್ಯುಮೆಂಟ್ಗಳಲ್ಲಿ ಒಬ್ಬರದೇ ಫೋಟೋ ಇರ್ತದೆ, ಇನ್ನೊಬ್ರದ್ದು ಇರೋದೇ ಇಲ್ಲ. ಈ ಥರದ ಎಷ್ಟೋ ಡಾಕ್ಯುಮೆಂಟ್ಗಳಿದೆ. ಇದನ್ನು ನೀವು ರಿಯಲೈಸ್ ಮಾಡ್ಕೊಬೇಕಲ್ಲ. ಆಮೇಲೆ ಹೇಳ್ತೀರಾ, ಇಲ್ಲ ಸರ್ ನಮಗೆ ಡೆವಲಪರ್ ಏಮರ್ಸ್ಬಿಟ್ಟ ಅಂತ. ಕೊನೆಯದಾಗ ಒಂದು ಮಾತು, ನೀವು ಮೂರು ಲಕ್ಷಕ್ಕೆ ತಗೊಂತೀರೋ, ಐದು ಲಕ್ಷಕ್ಕೆ ತಗೊಂತೀರೋ, ಹತ್ತು ಲಕ್ಷಕ್ಕೆ ತಗೊಂತೀರೋ, ಹನ್ನೆರಡು ಲಕ್ಷಕ್ಕೆ ತಗೊಂತೀರೋ ಪ್ರಾಪರ್ಟಿ ಅದು ಮುಖ್ಯ ಅಲ್ಲ. ಒಂದು ಸತಿ ಲೀಗಲ್ ಒಪಿನಿಯನ್ನು ತಗೊಬೇಕಲ್ವಾ? ನಿಮಗೆ ಗೊತ್ತಿರುವ ಅಡ್ವೊಕೇಟು ಅಥವಾ ಡಾಕ್ಯುಮೆಂಟ್ ನಾಲೆಜ್ ಇರೋರ ಹತ್ರ ಹೋಗ್ಬಿಟ್ಟು ಈ ಥರದ್ದು ಒಂದು ಜಮೀನಲ್ಲಿರುವ ಸೈಟ್ನ ತಗೊಂತಾ ಇದ್ದೀನಿ.
ಅಂತ ಒಂದು ಕ್ರಾಸ್ ಚೆಕ್ ಮಾಡ್ಬೇಕು ತಾನೆ. ಕೆಲವ್ರು ಹೇಳ್ತಾರೆ, ಅಲ್ಲ ಸರ್, ಈ ಥರ ಲೇಔಟ್ ಮಾಡಿದಾರಲ್ಲ ಬಿಲ್ಡ್ರು, ಅವರೇ ಒಂದು ಲೀಗಲ್ ಒಪಿನಿಯನ್ ತಗೊಂಡಿದ್ದಾರೆ, ಅದನ್ನು ತೋರಿಸಿದ್ರು, ಇದು ಲಾಯರ್ ಮೂಲಕ ಒಪಿನಿಯನ್ ಆಗಿದೆ, ನಿಮ್ಗೆ ಯಾವುದೇ ಥರದ ಸಮಸ್ಯೆ ಬರಲ್ಲ ಅಂತ ಹೇಳ್ತಾರೆ ಅಂತ ಕೆಲವರು ವಾದವಾಗಿರುತ್ತೆ. ಅವ್ರ ಒಪಿನಿಯನ್ ಅವ್ರು ಕೊಟ್ಟವ್ರೆ, ನಿಮ್ಮ ಒಪಿನಿಯನ್ ನೀವು ಯಾಕೆ ತಗೊಳ್ಳಿಲ್ಲ? ಯಾಕಂದ್ರೆ ನಿಮ್ಮ ಸೈಟಿಗೆ ನಿಮ್ಮ ಒಪಿನಿಯನ್ ಮುಖ್ಯ ಅಲ್ವಾ? ಅದು ಒಂದು ಲಕ್ಷದೇ ಆಗಿರಲಿ, ಒಂದು ಕೋಟಿದೇ ಆಗಿರಲಿ. ಇಲ್ಲಿವರೆಗೂ ನಾನು ತಿಳಿಸಿದ ಮಾಹಿತಿ ನಿಮಗೆ ರಿಯಲ್ ಆಗಿ ರಿಯಾಲಿಟಿಯಾಗಿ ಅರ್ಥ ಆಯಿತು ಅಂದರೆ ಕಮೆಂಟ್ ಮಾಡಿ, ನಿಜವಾಗ್ಲೂ ನೀವು ತಿಳಿಸಿದ್ದು ಕರೆಕ್ಟಾಗಿದೆ, ನಮ್ಗೆ ರಿಯಲೈಸ್ ಆಗಿದೆ ಅಂತ. ಸೊ ನೆಕ್ಸ್ಟ್ ವಿಡಿಯೋಲಿ ಈ ಅಧಿಕಾರಿಗಳು ಏನಕ್ಕೆ ಅವರ ಕರ್ತವ್ಯನ ಕರೆಕ್ಟಾಗಿ ಮಾಡಿಲ್ಲ, ಈ ಥರ ಅಧಿಕಾರಿಗಳು ಕರ್ತವ್ಯನ ಕರೆಕ್ಟಾಗಿ ಮಾಡಿಲ್ಲ ಅಂದಾಗ ನಾಳೆ ದಿನ ಯಾರಿಗೆ ಸಮಸ್ಯೆ ಆಗುತ್ತೆ, ಏನಕ್ಕೆ ಸರ್ಕಾರಕ್ಕೆ ಈ ಥರದ ಲೇಔಟ್ಗಳು ಆಗಿದೆ ಅನ್ನುವ ಮಾಹಿತಿಗಳು ಯಾರು ತಿಳಿಸ್ತಾ ಇಲ್ಲ ಅನ್ನೋದನ್ನೆಲ್ಲ ನನ್ಗೊತ್ತಿರಂಗೆ ನೆಕ್ಸ್ಟ್ ವಿಡಿಯೋಲಿ ಹಂಚ್ಕೊತಾ ಇದ್ದೀನಿ. ಅಲ್ಲಿವರೆಗೂ ಶುಭ ದಿನ.